ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ಏನಪ್ಪಾ ಅಂತಂದ್ರೆ ಇವತ್ತು ನಾನು ಹಾಗೆ ಒಂದು ಊರಿಗೆ ಇಲ್ಲಿ ಬಂದಿದ್ದೆ. ಇಲ್ಲಿ ಕುರಿ ಫಾರ್ಮ್ ನೋಡಿದೆ ನಾನು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಕ್ಕೆ ನಾನು ಅನ್ಕೊಂಡೆ ಯಾಕೆ ಕುರಿ ಫಾರ್ಮ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡಬಾರ್ದು, ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಜನಕ್ಕೆ ಒಂದು ಆಸೆ ಕೂಡ ಇರುತ್ತೆ, ನಾವು ಕೂಡ ಕುರಿ ಫಾರ್ಮ್ ಮಾಡ್ಬೇಕು ಅಂತ. ಬಟ್ ಇಲ್ಲಿ ಇವತ್ತು ನಮ್ ಜೊತೆಗೆ ಇದ್ದಾರೆ. ಸರ್, ನಿಮ್ಮ ಹೆಸರು?
ಪರಸಪ್ಪ ಹುಗ್ಗಿ.
ಪರ್ಸಪ್ಪ ಹುಗ್ಗಿ. ಗೈಸ್, ಇವತ್ತು ನಮ್ ಜೊತೆಗೆ ಪರ್ಸಪ್ಪ ಹುಗ್ಗಿ ಅವರು ಇದ್ದಾರೆ. ಇವರು ಫಾರ್ಮ್ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹಾಗೆ ಇವ್ರು ಫಾರ್ಮ್ ಮಾಡ್ಬೇಕಾದ್ರೆ ಏನೇನೆಲ್ಲ ಖರ್ಚಾಗುತ್ತೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ದೊಡ್ಡ ಫಾರ್ಮ್ ಬೇಕು, ಆಮೇಲೆ ಯಾವ್ಯಾವ ತಳಿಗಳು ಕುರಿಗಳಿದೆ ಇಲ್ಲಿ ಅಂತ ನೋಡ್ಕೊಂಡ್ ಬರೋಣ. ಸರ್, ನೀವೀಗ ಫಸ್ಟ್ ಫಾರ್ಮ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದು ಯಾಕೆ ಅಂತ?
ಲಾಭ ಆಕತ್ತಂತೆ.
ಲಾಭ ಆಗುತ್ತಂತ. ಎಲ್ಲಿ ನಿಮ್ಗೆ ಏನಾದ್ರು ಟ್ರೈನಿಂಗ್ ಏನಾದ್ರು ತಗೊಂಡ್ರಾ ಅಥವಾ ಇಲ್ಲ ನೀವೇ ಈ ತರ ಮಾಡ್ಬೇಕು ಅನ್ಕೊಂಡ್ರ ಅಥವಾ ಹೇಗೆ ಅಂತ?
ನಾವು ಹುಟ್ಟಲ್ತ ಇದ್ರಾಗ ಬಂದೆವು.
ಓಕೆ.
ಮೊದಲು ಕುರಿ ಇದ್ದು, ಕುರಿ ಮಾರಿ ಹೊಲ ಹಿಡ್ದೆವು. ಹೊಲ ಹಿಡ್ದ ಕೇಸಿ ನನಗ ದಪ್ಪ ಅದ. ದಪ್ಪ ಆಗಿ ಸಂಬಂಧ ಇದು ಮರಿ ಸಾಕುಣಿಕೆ ಇದು ಮಾಡಕ ಮಾಡಿ.
ಓಕೆ, ಈಗ ನೀವು ಏನೋ ಮುಂಚೆಯಿಂದ ನಾವು ಕುರಿ ಕಾಕೊಂಡು ಕುರಿಯಿಂದ ಲಾಭಗಳು ಬರ್ತಿದೆ ಅಂತ ಹೇಳ್ತಿದ್ದೀರಾ ಅಲ್ವಾ?
ಬರ್ತ
ಓಕೆ, ಮುಂಚೆ ಏನ್ ಮಾಡ್ತಿದ್ರಿ ಅಂದ್ರೆ ನೀವು ಒಂದು ಈ ತರನ ಇದೇ ತರ ಮಾಡ್ತಿದ್ರ ಅಥವಾ ಹೇಗೆ ಅಂತ?
ಕುರಿ ಅಡ್ಡಾಡಿ ಮೇಯ್ದದು.
ಓ, ಅಂದ್ರೆ ನೀವು ಎಲ್ಲ ಭೂಮಿಯಲ್ಲಿ ಅಡ್ಡಾಡ್ಕೊಂಡು ಮೇಯಿಸ್ತಾ ಇದ್ರ ಅವಾಗೆಲ್ಲ.
ಹ್ಮ್ ಹ್ಮ್.
ಓಕೆ, ಅದ್ರಿಂದ ಬಂದಿರೋ ಆಮೇಲೆ ಆಮೇಲೆ ಈ ಫಾರ್ಮ್ ಯಾಕೆ ಮಾಡ್ಬೇಕು ಅನಿಸ್ತು ನಿಮ್ಗೆ ಅಂತ?
ಮತ್ತ ಅದು ಬಿಸ್ನೆಸ್ ನಾವು ಅದನ್ನ ಮಾಡ್ತೇವು. ನಾವು ಕುರುಬರು ಮಂದಿ, ನಮ್ ಮತ್ತೊಂದ್ ಏನು ನಿಗಂಗಿಲ್ಲ, ಇದನ್ನೇ ಮಾಡ್ತೇವು. ಕುರಿ ಮಾರಿದೆವು, ನಾವು ಸ್ವಲ್ಪ ದಪ್ಪ ಅದೇವು, ಕುರಿಯಿಂದ ಅಡ್ಡಾಡಕ್ ಆಗಲ್ಲ.
ಓಕೆ.
ಇದನ್ನೊಂದ್ ಮಾಡ್ಕೊಂಡ್ ಕುಂದ್ರಬೇಕಂತೇಳಿ ಮಾಡೇವು.
ಓಕೆ, ಈಗ ಸುಮಾರು ಜನಕ್ಕೆ ಒಂದು ಕನಸು ಕೂಡ ಇರುತ್ತೆ. ಏನಪ್ಪಾ ಅಂದ್ರೆ ನಾವು ಕೂಡ ಒಂದು ಕುರಿ ಫಾರ್ಮ್ ಮಾಡ್ಬೇಕು, ಅದನ್ನ ಎಲ್ಲಿಂದ ತರಬೇಕು, ಆಮೇಲೆ ಎಷ್ಟು ಜಾಗ ಬೇಕು, ಅದೆಲ್ಲ ಒಂದು ಗೊತ್ತಿರಲ್ಲ ಸುಮಾರು ಜನಕ್ಕೆ. ನೀವೆಲ್ಲ ಇದು ಈಗ ಎಷ್ಟು ದೊಡ್ಡ ಜಾಗದಲ್ಲಿ ಮಾಡ್ಕೊಂಡಿದ್ರೆ ಇದು, ಮತ್ತೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂದು ಫ್ಲೋರ್ ಮ್ಯಾಟ್ ಆಯ್ತು, ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡಿದೀರಾ. ಎಲ್ಲಿಂದ ತಗೊಂಬಂದ್ರಿ ಅಂತ ಇದನ್ನೆಲ್ಲ?
60 40 ಐತಿ ಸೈಜ್.
60 40. ಓಕೆ.
ಎಲ್ಲ ಇಲ್ಲೇ ನಮ್ಮೂರ ಮಾಡ್ಯಾನ ಶೆಡ್ ಇದನ್ನ. ಲಾಭ ಐತಿ, ಲಕ್ಷಣ ಅಂತ ಇಲ್ಲ.
ಓಕೆ, ಲಾಭ ಇದೆ ಅಂತೀರಾ?
ಲಾಭ ಐತಿ.
ಓಕೆ, ಇದ್ಯಾಕೆ ಒಂದ್ ಸೈಡ್ ಹಾಕಿದ್ರ?
ಅಂದ್ರೆ ತೋನಾಗ ಕಲರ್ ಕಲರ್ ಒಂದ ಕಡೆ ಮಾಡ್ಬೇಕತ್ತೆ, ಒಂದ ಕಡೆ ಮಾಡಿ ಇಟ್ಟೆವು.
ಹಾ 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 ಓಕೆ, ಅಂದ್ರೆ ಇವಾಗ ನೀವು ಎಷ್ಟು ಚಿಕ್ಕದಿಂದ ಉಟ್ಕೊಂಡು ಬೆಳೆಸಿ ಮಾರ್ತೀರಾ ಅಥವಾ ಹೇಗೆ ಅಂತ?
ಒಂದ ಕಡೆ ಮಾಡಿಟ್ಟೆವು. 3 ತಿಂಗಳು ತೊಗೊಂಬರ್ತೇವೆ ನಾವು. 3 ತಿಂಗಳು ತಂದು 4 ತಿಂಗಳ ತನಕ ನಾವು ಮೇಯಿಸ್ತೇವೆ. 4 ತಿಂಗಳ ತನಕ ಮೇಯ್ಸ್ಕೇಸಿ ನಾವು ಕೊಡ್ತೇವೆ ಹೊಳ್ಳಿ. ನಮ್ಗೆ 40 ಲಕ್ಷ, 42 ಲಕ್ಷ, 45 ಲಕ್ಷ ತನಕ ನಮ್ಮ ಪಟ್ಟಿ ಆಕತಿ.
ಹ್ಮ್ ಹ್ಮ್ ಹ್ಮ್
ಒಂದು 10-20 ಲಕ್ಷ ರೂಪಾಯಿ ಮರಿಗೆ ಹಾಕಿರ್ತೇವೆ. ಒಂದು 5 ಲಕ್ಷ ರೂಪಾಯಿ ತಿಂದಿರ್ತಾವು.
ಹ್ಮ್ ಹ್ಮ್
ಒಂದು 10-15 ಲಕ್ಷ ರೂಪಾಯಿ ಉಳಿತೈತಿ. ಮತ್ತು ಹೊಳ್ಳಿ ಕಲ್ಲಿ ಹೊಟ್ಟ, ಶೇಂಗಾದ ಹೊಟ್ಟ, ತೊಗರಿ ಹೊಟ್ಟ, ಗೋಧಿ, ಗೊಂಜಾಳ,
ಹ್ಮ್
ಜೋಳದ ಕಣಿಕಿ ಪುಡಿ, ಇಂಥ ಶೇಂಗಾದ ಹಿಂಡಿ, ಕುಶಿಬಿ ಎಲ್ಲ ಮೇಯಿಸ್ತೇವೆ.
ಓಕೆ. ಎಲ್ಲ ಮೇಯಿಸ್ತೀರಿ. ಅಂದ್ರೆ ಇದಕ್ಕೆಲ್ಲ ಎಷ್ಟು ಖರ್ಚು ಆಗ್ಬೋದಂತ ಮೇಯ್ಸಾಕೆ?
ಮೇಯ್ಸಾಕ ಒಂದ್ 5 ಲಕ್ಷ ಹಿಡ್ಕೊಂಡು 6 ಲಕ್ಷ ತನಕ ಆಗ್ತೈತಿ.
ಒಂದ್ ವರ್ಷಕ್ಕ?
ಇಲ್ಲ, 4 ತಿಂಗಳಿಗೆ.
4 ತಿಂಗಳು ಎಷ್ಟಾಗುತ್ತೆ?
5 ಲಕ್ಷ ಹಿಡ್ಕೊಂಡು 6 ಲಕ್ಷ ತನಕ.
ಅಂದ್ರೆ ಖರ್ಚು?
ಖರ್ಚು ಮೇಯ್ಸೋದು.
ಹಾ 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 ಹಾ.
ಖರ್ಚು ಮೇಯ್ಸೋದು 4 ತಿಂಗಳ ತನ 5 ಲಕ್ಷ ಹಿಡ್ಕೊಂಡು 6 ಲಕ್ಷ ತನ ಆಕೈತಿ.
ಓಕೆ.
ತಿಂಗಳ 1 ಲಕ್ಷ ರೂಪಾಯಿ ಪಗಾರ ಬಿದ್ದಂಗ. ಒಬ್ಬ ಮಂದಿ ಕೈಯಾಗ ಎಲ್ಲಿ ದುಡಿಬಾರ್ದು ಅಂತೇಳಿ ನಮ್ಮ ಕೈಯಾಗ ನಾವು ಮಾಡ್ಕೊಂಡಂಗ.
ಅಂದ್ರೆ ಈಗ ನೀವ್ ಹೇಳಿದ್ರೆ 3-4 ತಿಂಗಳಿಗೆ ಲಕ್ಷ ಲಕ್ಷ ಹೋಗುತ್ತೆ ಖರ್ಚು ಇದಕ್ಕೆ ಅಂತ. ಕುರಿಯಿಂದ ಅಷ್ಟೊಂದು ಲಾಭ ಇದೆ ಅಂತೀರಾ ಅಥವಾ ಹೇಗೆ?
ಐತಿ ಸರ್. ಲಾಭ ಇದ್ದಲ್ಲೇ ಮಾಡ್ಯಾರ ಇದನ್ನ. ಲಾಭ ಇರ್ಲಿಕ್ಕೆ ಯಾರು ಮಾಡಂಗಿಲ್ಲ.
ಹೌದು.
ನಮ್ಮ ಮಾಲಕ ಅಂತದಾನ ಇಲ್ಲಿ ಶಿವನಿಗೆ ಅಂತೇಳಿ.
ಹಾ ಹಾ ಹಾ.
ಬನ್ಜಿಗರ್ಪಕ್ಕಿ ಅವರು.
ಓಕೆ.
520 ಮರಿ ಅದಾವ.
520 ಮರಿ.
ಅವರೇ ಇಲ್ಲಿ ಮಾಲಕ್ ಅಂತಾರ ಅವರೇ.
Okay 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 okay.
ಉಣ್ಣಾಕ ಬಂದಾರ ಇಲ್ಲಿ.
ಓಕೆ, ಇವಾಗ ನಿಮ್ದು ಶೆಡ್ ಇದೆ ಅಲ್ವಾ? ಶೆಡ್ಗೆನೆ ಎಷ್ಟು ಖರ್ಚು ಮಾಡಿದ್ರಿ ಅಂತ?
12 ಲಕ್ಷ ಹೋಗೈತಿ ಅದಕ್ಕ.
ಬರೀ ಶೆಡ್ ರೆಡಿ ಮಾಡಕ್ಕೆ 12 ಲಕ್ಷ ಹಾಕಿದ್ರೆ?
ಶೆಡ್ಡಿಗೆ 12 ಲಕ್ಷ ಹೋಗೈತಿ. ಹೊಳ್ಳಿ ಹೊಟ್ಟಿದ್ ಮಾಡೇವು, ಅದಕ್ಕೆ 2 ಲಕ್ಷ ಹೋಗೈತಿ.
ಹಾ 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 ಹಾ.
14 ಲಕ್ಷ, 15 ಲಕ್ಷ ಎಲ್ಲ ಕೂಡಿ ಶೆಡ್ಡಿ.
ಅಂದ್ರೆ ನೀವು ಇಷ್ಟೊಂದು ಬಂಡವಾಳ ಹಾಕ್ಬೇಕಾಗಿತ್ತಾ ಅಥವಾ ಹೇಗೆ ಅಂತ?
ಹಾಕ್ಬೇಕು, ಹಾಕಿ ತಕ್ಕೋಬೇಕು, ದುಡಿಬೇಕು.
ಅಂದ್ರೆ ಯಾವುದೇ ಒಂದು ಏನೇ ಮಾಡಿದ್ರು ಕೂಡ ಒಂದು ಫಲ ಇದೆ ಅಂತೀರಾ? ಕಷ್ಟ ಬಿದ್ರೆ ಫಲ ಇದೆ ಅಂತೀರಾ?
ಹೌದು.
ಯಾಕಂದ್ರೆ ನಾನು ಸುಮಾರು ಕಡೆಗೆ ನೋಡಿದೀನಿ, ಏನಪ್ಪಾ ಅಂತಂದ್ರೆ ಎಲ್ರು ಹೇಳ್ತಾರೆ ಕುರಿ ಶೆಡ್ ಮಾಡಿದ್ರೆ ಲಾಭ ಇರಲ್ಲ, ಹಾಗೆ ಹೀಗೆ ಅಂತಿರ್ತಾರೆ.
ಹುಚ್ಚೋಳಿ ಮಕ್ಕಳು ಅವರೆಲ್ಲ, ಲಾಭ ಇಲ್ಲ ಅಲ್ಲ ಅವ್ರು. ಏನ್ ಲಾಭ ಅಂತೂ ಐತಿ. ಅವ್ರಿಗೆ ಗೊತ್ತಿರ್ಲಿಕ್ಕಂದ್ರ ಲಾಭ ಇಲ್ಲ ಹಂಗಿಲ್ಲ ಅವ್ರಿಗೆ.
ಹೌದು.
ಅವ್ರು ಶೆಡ್ ಮಾಡೋರು ಲಾಭ ಅದ್ರಾಗ ಏನ್ ತುಣಿ ಐತಿ ಅಂತಾರಲ್ಲ, ಅವ್ರು ಹುಚ್ಚೋಳೆ ಮಕ್ಕಳು ಅವ್ರು. ಏನ ಈ ಲಾಭ ತಕೊಂಡವ್ರಿಗೆ ಅವ್ರು ಶಾಣೆ ಸೋಳೆ ಮಕ್ಕಳು.
ಹೌದು.
ಹೌದಿಲ್ಲ?
ಹೌದು ಹೌದು. ಅಂದ್ರೆ ಈಗ ಓಕೆ, ನೀವು ಎಲ್ಲೆಲ್ಲಿಂದ?
ಅಲ್ಲ, ನಾನು ಶೆಡ್ ಐತೆ ಅಂತೇಳಿ ಊರಾಗ ಅಡ್ಡಾಡಿದ್ರೆ, ಸಿಗರೇಟ್ ಸೇದ ಸೆರೆ ಕುಡ್ಕೋತ ಅಡ್ಡಾಡಿದ್ರೆ ಲಾಭ ಸಿಗುತ್ತಾನೆ ಇಲ್ಲಿ?
ಇಲ್ಲ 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 ಇಲ್ಲ.
ಇದ್ರಾಗ ಕಷ್ಟ ಬಿಡ್ಬೇಕು, ದುಡಿಬೇಕು, ಲಾಭ ಸಿಗ್ತೈತಿ.
ಅಂದ್ರೆ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಮಾಡ್ಬೇಕು ಅಂತ.
ಹಾ, ಮತ್ತೆ ಹಂಗೆ ಹೆಂಗ್ ಸಿಗ್ತೈತೆ ಹೇಳ?
ಇಲ್ಲ ಇಲ್ಲ, ಯಾವ್ದು ನಿಜ ಅದು. ಓಕೆ, ಈಗ ನೀವು ಮರಿಗಳು ಎಲ್ಲೆಲ್ಲಿಂದ ತಗೊಂಡ್ಬರ್ತೀರಾ ಅಂತ?
ಅಮೀನಗಡ, ಕುಕುಂಪಳ್ಳಿ, ಶಿನ್ನೂರ. ತಗೊಂಡ್.
ಅಂದ್ರೆ ಈ ಕಡೆ ಸಂತಿಗೆಲ್ಲ ಹೋಗ್ಬಿಟ್ಟು ತಗೊಂಡ್ಬರ್ತೀರಾ? ಓಕೆ, ಈಗ ನೀವು ಹೇಳಿದ್ರಿ ಒಂದು ಕೆಂದ ಇದೆ, ಒಂದು ಬಿಳಿ ಇದೆ ಅಂತ. ಇನ್ನು ಮೇಕೆ ಆತರ ಏನು ಸಾಕ್ತೀರಾ ಅಥವಾ ಹೇಗೆ ಅಂತ? ಮೇಕೆ ಮೇಕೆ ಆಡು.
ಆಡು ಸಾಕಲ್ಲ.
ಆಡಿಲ್ಲ, ಬರೀ ಕುರಿ ಮಾತ್ರ.
ಆಡು ಸಾಕಲ್ಲ, ಆಡ ಚಲೋ ಇಲ್ಲ. ಕುರಿ ಟಗರ ಮರಿ ಬರೀ.
ಬರೀ ಟಗರ್ ಮರಿ ಮಾತ್ರ.
ಹಾ, ಟಗರ.
ಓಕೆ, ಅದೇ.
ಎಲ್ಲಾರು ಲಾಭ ಆಕತ್ತಂದ್ರ ನಾವು ಲಾಭ ಆಕತ್ ಮಾಡೇವು, ನಮಗ್ ಲುಕ್ಷನ್ ಆಗಿಲ್ಲ, ಲಾಭ ಆಗೈತಿ.
ಓಕೆ. ಅಂದ್ರೆ ನೀವು ಬೇರೆ ಕಡೆ ಎಲ್ಲಾದ್ರೂ ಹೋಗಿದ್ರಾ? ಇನ್ನೂ ಏನಾದ್ರು ಯಾವ ತರ ಮಾಡ್ಬೇಕು ಅಂತ ಟ್ರೈನಿಂಗ್ ಕೊಡೋರೆಲ್ಲ?
ಶೆಡ್ ಹಾಕಿ 2 ವರ್ಷ ಆಯ್ತು, 40 ಲಕ್ಷ ರೂಪಾಯಿ ಸಾಲ ಇರ್ದೆ ನಾವು.
ಶೆಡ್ ಹಾಕಿ 2 ವರ್ಷಕ್ಕೆ 40 ಲಕ್ಷ ಸಾಲ ಹರಿದಿದ್ರ. ಅಂದ್ರೆ ಇದು ಶೆಡ್ ಇಂದು ಎಲ್ಲ ಖರ್ಚು ತೆಗೆದು ಬೇರೆ ಎಲ್ಲ ಅಂದ್ರೆ ಈ ಕುರಿಮರಿಗಳಲ್ಲಿ
420 ಮರಿ ಹಾಕ್ತೇವೆ.
ಹಾ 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 ಓಕೆ. ಅಂದ್ರೆ ಎಷ್ಟು ಟೋಟಲ್ ಎಷ್ಟು ಮೇಂಟೈನ್ ಮಾಡಿದ್ವಿ, ಎಷ್ಟು ಕುರಿಗಳು ಇರುತ್ತೆ ಅಂತ?
420 ಮರಿ ಹಿಡಿತೈತಿ ಶೆಡ್ಡ.
420 ಮರಿ ಹಿಡಿಯುತ್ತೆ ಶೆಡ್.
ಹ್ಮ್ ಹ್ಮ್
ಓಕೆ. ಅಂದ್ರೆ ನೀವ್ ಹೆಂಗೆ ವೀಕ್ಲಿ ವೀಕ್ಲಿ ಏನಾದ್ರು ಸೇಲ್ ಮಾಡ್ತೀರಾ ಅಥವಾ ಇದನ್ನ ವಾರಕ್ಕೊಂದ್ಸಲಿ ಸೇಲ್ ಮಾಡ್ತೀರಾ ಅಥವಾ ಹೇಗೆ ಅಂತ?
ವಾರಕ್ಕೊಂದಿಲ್ಲ, ತಿಂಗಳಿಗೆ. ಇದು 4 ತಿಂಗಳಿಗೆ.
4 ತಿಂಗಳು ಅಂದ್ರೆ ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರಾ ಅಥವಾ ನೀವೇ ಹೋಗ್ತೀರಾ ಅಂತ?
ಇಲ್ಲ, ಇಲ್ಲಿಗೆ ಬಂತು ಅಂತಾರೆ.
ಇಲ್ಲೇ ಬಂದು ತಗೊಂಡ್ ಹೋಗ್ತಾರೆ. ಓಕೆ. ಯಾಕಪ್ಪ ಅಂತಂದ್ರೆ ಇನ್ನೊಂದು ಫ್ಲೋರ್ ಕೂಡ ತುಂಬಾ ನೀಟಾಗಿ ಮಾಡಿದೀರಾ. ಓಕೆ. ಅಂದ್ರೆ ಕುರಿದು ಏನೇ ಇದ್ರು ಕೂಡ ಅದು ಕೆಳಗಡೆ ಬಿದ್ದು ಅದನ್ನು ಕೂಡ ಗೊಬ್ಬರ ತರ ಇದು ಯೂಸ್ ಮಾಡ್ತೀರಾ ಅಥವಾ
ಹಿಕ್ಕಿ ತಳ ಬೀಳುತ್ತೆ. 4 ತಿಂಗಳಿಗೊಮ್ಮೆ 1,20,000 ಕೊಡ್ತೇವೆ ಅದನ್ನ ಗೊಬ್ಬರ.
4 ತಿಂಗಳಿಗೊಮ್ಮೆ
1,20,000 ಬರೀ ಕುರಿ ಗೊಬ್ಬರ.
ಕುರಿಗಳದ್ದು. ಹಾ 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 ಓಕೆ. ಅಂದ್ರೆ ಇದರಲ್ಲಿ ತುಂಬಾ ಲಾಭ ಇದೆ ಅಂತೀರಾ?
ಲಾಭ ಐತೆ, ಐತೆ ಅಂದ್ರೆ ಐತಿ, ಇಲ್ಲ ಅಂದ್ರೆ ಇಲ್ಲ.
ಲಾಭ ಇದೆ ಅಂದ್ರೆ ಹೊಟ್ಟೆ ಹಾಕ್ತೀರಾ ಅಂತ ಹೇಳಿದ್ರಿ. ಹೊಟ್ಟೆಲ್ಲ ಹೇಗ್ ತಗೊಂಡ್ಬರ್ತೀರಾ ಅಥವಾ ನಿಮ್ದೇ ಒಂದು ಹೊಲದಲ್ಲಿ ಬೆಳಿತೀರಾ ಅಥವಾ ಹೇಗೆ ಅಂತ?
ಇಲ್ಲ ಇಲ್ಲ, ಮಂದಿ ಎಲ್ಲ ಹಿಡಿತಾರ ಹೋಗ್ಬಿಟ್ಟು.
ಹಾ, ಅದಕ್ಕೆಲ್ಲ ಎಷ್ಟು ಖರ್ಚು ಮಾಡ್ತೀರಾ ಅಂತ ಒಟ್ಟಿಗೆ ಅಂದ್ರೆ?
ಟ್ರ್ಯಾಕ್ಟರ್ಗೆ 5,000, 6,000, 7,000,
ಹಾ ಹಾ ಹಾ
8,000 ತನಕ ಕೊಟ್ಟಿರ್ತಾವ.
8,000ವರೆಗೂ ಇದೆ. ಓಕೆ. ನೀವು ಇಷ್ಟೊಂದು ಕುರಿ ಎಲ್ಲ ಈ ತರ ಒಂದು ಶೆಡ್ ಮಾಡಿದ್ಮೇಲೆ ಯಾರಾದ್ರೂ ಬಂದಿದ್ರೆ ನಿಮ್ಮ ಹತ್ರ ನಾವು ಕೂಡ ಮಾಡ್ಬೇಕು, ಹೇಗ್ ಮಾಡ್ತೀರಾ ನೀವು ಅಂತ ಕೇಳಕ್ಕೆ?
ಇಲ್ಲ ಇಲ್ಲ, ನೀವ ಫಸ್ಟ್.
ನಾವೇ ಫಸ್ಟ್ ಅಂತೀರಾ? ಅಣ್ಣ, ಇದೆಲ್ಲ ಕ್ಲೀನಿಂಗ್ ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ?
ಅಣ್ಣ, ಅದರಲ್ಲಿ ಕ್ಲೀನಿಂಗ್ ಅಂತ ಏನಿಲ್ಲ ಅಣ್ಣ.
ಹಾ
ಸ್ವಲ್ಪ ಜಾಸ್ತಿ ಹೊಲಸಾದ್ರೆ ಅಥವಾ ಕೂದಲು ಬಂದ್ರೆ ಸ್ವಲ್ಪ ತೊಳಿತೇವಣ್ಣ, ಸ್ಕಿನ್ನಿಂಗ್ ಮಾಡ್ತೀವಿ.
ಹಾ
ತೊಳೆದು ಸ್ವಲ್ಪ ಆದ್ಮೇಲೆ ಕೂಲ ಕಟ್ ಮಾಡ್ತೇವಣ್ಣ. ಕಟ್ ಮೇಲೆ ಬಿಟ್ಟೇವಂದ್ರ ಅಣ್ಣ, ಒಂದು ಮಿನಿಮಮ್ 3 ತಿಂಗಳು 4 ತಿಂಗಳು ಮೇಯ್ಸ್ತೇವಣ್ಣ.
ಹ್ಮ್ ಹ್ಮ್
ಮೇಯ್ಸಿ ಆಮೇಲೆ ನಾವು ಮಾರಾಟ ಮಾಡ್ತೇವೆ.
ಓಕೆ.
ಇಷ್ಟ ಅಣ್ಣ.
ಅಂದ್ರೆ ಇದು ಅದಕ್ಕೆ ಏನು ಸ್ನಾನ ಗೀನ ಮಾಡಿಸೋದು ಆತರ ಏನಾದ್ರು ಅಂದ್ರೆ ವಾಷಿಂಗ್ ಕ್ಲೀನಿಂಗ್ ಎಲ್ಲ?
ಅಥವಾ ಸ್ನಾನ ಅಂತ ಇಲ್ಲ ಅಣ್ಣ, ಹೊಲಸು ಆದ್ರೆ ಅಷ್ಟೇ ಸ್ನಾನ ಮಾಡಿಸೋದು.
ಓಕೆ ಓಕೆ
ಹೊಲಸಾದ್ರೆ ಅಥವಾ ಕೂದಲು ಬಂದ್ರೆ ಅದೇ ಸ್ನಾನ ಮಾಡಿಸೋದು, ಕಟ್ ಮಾಡೋದು, ಕೂದ್ಲ ಕಟ್ ಮಾಡಿ ಅಥವಾ ಬಿಟ್ಬಿಡೋದು, ಮತ್ತೇನಿಲ್ಲ ಅಣ್ಣ.
ಹಾ ಹಾ ಅಷ್ಟೇ. ಅಲ್ಲ, ಇದು ಫ್ಲೋರ್ ಎಲ್ಲ ಹೆಂಗ್ ಕ್ಲೀನ್ ಮಾಡ್ತೀರಾ ಅಂತ, ಯಾಕೆಂದ್ರೆ ಇಷ್ಟು ನೀಟಾಗಿದೆ ನಿಮ್ದು ಫ್ಲೋರ್ ಎಲ್ಲ ಇದು.
ಹಾ, ಈ ಪೂರೆಲ್ಲ ಏನೋ ಕ್ಲೀನ್ ಮಾಡಂತ ಅಂತೀವಲ್ಲಣ್ಣ, ಅದು ಅಷ್ಟು ಮರಿ ವ್ಯಾಪಾರ ಮಾಡಿದ್ಮೇಲೆ ಹೋದ್ಮೇಲೆ ಒಂದ್ ದಿವ್ಸ ಅಷ್ಟು ಸ್ವಚ್ಛ ಕ್ಲೀನ್ ಮಾಡಿಬಿಡ್ತೇವಣ್ಣ, ನೀರ್ ಹಿಡಿದು ಬಿಡ್ತೇವಣ್ಣ.
ಹಾ ಹಾ
ಅಷ್ಟು ಸ್ವಚ್ಛ ಕ್ಲೀನ್ ಮಾಡಿ ಎಲ್ಲಾ ಇದು ಮಾಡಿದ್ಮೇಲೆ ಆಮೇಲೆ ಮತ್ತೆ ಮರಿ ತಂದು ಹಾಕ್ತೇವೆ. ಇಷ್ಟ ಅಣ್ಣ.
ಓಕೆ, ಆಯ್ತು. ತುಂಬಾ ಜನ ಇನ್ನು ಈ ತರ ಒಂದಿಷ್ಟು ಮಾಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಕುರಿ ಶೆಡ್ ಮಾಡಿ ನಾವು ಕೂಡ ಒಂದು ಲಾಭ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರಲ್ವಾ, ಅಂತವ್ರಿಗೆ ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಹಾ ಅಣ್ಣ, ಮಾಡೋರಿಗೆ ಏನ್ ಹೇಳ್ಬೇಕಂತೇನಿಲ್ಲ ಅಣ್ಣ, ಅವ್ರಿಗೆ ಮೊದಲು ಮಾಹಿತಿ ಇರ್ಬೇಕಣ್ಣ.
ಹ್ಮ್ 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 ಹ್ಮ್
ಅದ್ರ ಬಗ್ಗೆ ಏನ್ ಆದ್ರೆ ಏನಾಗುತ್ತೆ ಅಂತ ಮಾಹಿತಿ ಇರ್ಬೇಕಣ್ಣ.
ಓಕೆ, ಹೇಳಿ ಹೇಳಿ.
ಆ ಮಾಹಿತಿ ಮಾಡ್ಕೋತ ಹೋದ್ರ ಅಂದ್ರಣ್ಣ ಅವ್ರಿಗೆ ಚಂದ ಆಗತ್ತ.
ಓಕೆ.
ಇಷ್ಟ ಅಣ್ಣ.
ಅಂದ್ರೆ ಕುರಿಯಲ್ಲಿ ಲಾಭ ಜಾಸ್ತಿ ಇದೆ ಅಂತ ಹೇಳಿ ಅಂತೀರಾ?
ಹಾ, ಲಾಭ ಐತಣ್ಣ.
ಓಕೆ. ಕುರಿಗಳಿಗೆಲ್ಲ ನೀರೆಲ್ಲ ಕುಡಿಸ್ಬೇಕಲ್ಲ, ಯಾವ ತರ ಇದು ಒಂದು ಸಿಸ್ಟಮ್ ನೋಡಿದೆ ನಾನು, ಸಖತ್ತಾಗಿದೆ ಆಕ್ಚುಲಿ.
ಹೌದ್ರಿ. ಹಾನ್
ನಾನು ಇದು ಎಲ್ಲೂ ನೋಡ್ಲಿಲ್ಲ ಇಲ್ಲಿವರೆಗೆ ಈ ತರ.
ಹಾನ್.
ಇದು ಹೇಗೆ ರೆಡಿ ಮಾಡಿದ್ರಾ ಅಥವಾ ಹೇಗೆ ನೀರು ಬರುತ್ತೆ ಅಂತ?
ಸರ, ಇದು ಯಾವ ಯಾವಾಗ ನೀರ್ ಖಾಲಿ ಆಗತ್ರಿ, ಆವಾಗ ತಾನ ತಾನ ಬರ್ತಿರ್ತದ, ತಾನ ಬರ್ತಿರ್ತದ್ರಿ. ಅಲ್ಲಿಂದ ಪೈಪ್ ಲೈನ್ ಕಲೆಕ್ಷನ್ ಮಾಡಿದ್ರಿ. ತಾನ ಬರ್ತಿರ್ತದ್ರಿ.
ಓಕೆ, ಮತ್ತೆ ಅಲ್ಲಿ ಕೂಡ ನೋಡಿದೆ ನಾನು, ಬೆಲ್ಲ ಎಲ್ಲ ಇಟ್ಟಿದ್ರಲ್ಲ, ಯಾಕೆ ಬೆಲ್ಲ ಇಟ್ಟಿದ್ದು ಅಂತ?
ಬೆಲ್ಲ ಅಂದ್ರೆ ನೀರು ಸ್ವಲ್ಪ ರುಚಿ ಆಲಿ ಅಂತೇಳಿ ಅಥವಾ ಇಟ್ಟಿದ್ ಬೆಲ್ಲ. ಹೆಚ್ಚಿಗೆ ಜಾಸ್ತಿ ಕುಡಿಲ್ಲ ಅಂತ ಇಟ್ಟಿದ್ ಬೆಲ್ಲ.
ಅಂದ್ರೆ ಕುರಿಗಳಿಗೆ ಬೆಲ್ಲ ಹಾಕೋದ್ರಿಂದ ಏನ್ ಲಾಭ ಇರುತ್ತೆ ಅಂತ? ಅಂದ್ರೆ ಬೆಲ್ಲ ನೀರ್ ಕುಡಿಸೋದ್ರಿಂದ ಏನ್ ಲಾಭ ಏನಿರುತ್ತೆ?
ಬೆಲ್ಲ ಏನಂತಿಲ್ರಿ ಸರ್, ಸ್ವಲ್ಪ ಮರಿ ಜಾಸ್ತಿ ಹೀಟ್ ಆಗತಾವಲ್ರಿ, ಅದಕ್ಕೆ ಸ್ವಲ್ಪ ತಂಪಾಲಿ ಅಂತ ಹೇಳಿ ಬೆಲ್ಲ ಹಾಕಿ ಕುಡಿಸ್ತಾ ಇರ್ತೇವ್ರಿ.
ಅಂದ್ರೆ ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ಬೆಲ್ಲ ನೀರ್ ತರ ಮಾಡಿ ಓಕೆ, ಇದು ಸಿಸ್ಟಮ್ ಚೆನ್ನಾಗಿದೆ.
ಬೆಲ್ಲ ನೀರ್ ತರ ಮಾಡಿ ಕುಡಿಸ್ತಾ. ಹ್ಞೂ.
ಇದು ಎಲ್ಲಿ ನೋಡ್ಬಿಟ್ಟು ನೀವು ಮಾಡಿದ್ರಿ ಅಂತ?
ಅದು ಈಗ ಆಜು ಬಾಜು ನಮ್ಮ ಹಳ್ಳಿ ಅಲ್ರಿ, ನೋಡ್ಕೊಂಡು ನಾವು ಮಾಡಿದ್ರಿ.
ಓಕೆ.
ಹ್ಞೂ.
ಚೆನ್ನಾಗಿದೆ ಈ ತರ ಸಿಸ್ಟಮ್. ಒಂದು ಕುರಿಗೆ ಅಂದ್ರೆ ನೀರ್ ಹಾಕೋ ಅವಶ್ಯಕತೆನೇ ಇಲ್ಲ, ಎಲ್ಲ ಒಂದು ಕುಡಿಯೋ ಟೈಮ್ ಆಟೋಮೆಟಿಕ್ ಬರ್ತಾ ಇರುತ್ತೆ.
ಅವು ಎಷ್ಟು ಕುಡಿತಾವ ಅಷ್ಟು ಆಟೋಮೆಟಿಕ್ ಬರ್ತಾ ಇರ್ತದ್ರಿ.
ಓಕೆ, ಈಗ ನೀವು ಕುರಿಗಳು ಅವ್ರು ಹೇಳಿದ್ರು, ನಿಮ್ಮ ಅಣ್ಣ ಅವ್ರು ಹೇಳಿದ್ರು, ಅಮೀನಗಡ ಸಂತಿಂದ ಅಲ್ಲಿಂದ ತರ್ತೀವಿ ಅಂತ ಹೇಳಿದ್ರು. ಹೇಗೆ ಇದನ್ನೆಲ್ಲ ಮೇಂಟೈನ್ ಮಾಡ್ತೀರಾ ಅಂತ? ಅಂದ್ರೆ ಈಗ ನಿಮ್ಮ ಅಣ್ಣ ಅವ್ರು ಮೇಂಟೈನ್ ಮಾಡ್ತಿದಾರಲ್ವಾ, ಅವ್ರಿಲ್ಲಾರ ನೀವು ನೋಡ್ಕೊಳ್ಳೋದು, ನೀವಿಲ್ಲಾರ ಅವ್ರು ನೋಡ್ಕೊಳ್ಳೋದಾ?
ಹೌದ್ರಿ.
ಓಕೆ.
ಹ್ಞೂ.
ಇದು ಯಾಕೆ ನಿಮ್ಗೆ ಇಂಟ್ರೆಸ್ಟ್ ಬಂತು ಅಂತ, ಕುರಿ ಒಂದು ಫಾರ್ಮಿಂಗ್ ಮಾಡ್ಬೇಕು ಅಂತ?
ಏನಿಲ್ರಿ ಸರ, ಅದೊಂದ್ ನಮ್ ಕ್ರೇಜ್ ರೀ ಅದು. ಅದೊಂದು ಹುಟ್ಟದಾಗ ಅದನ್ನೇ ಮಾಡ್ಕೋತ ಬಂದೇರ. ಅದೊಂದು ಕ್ರೇಜ್, ಅದ್ರಲ್ಲಿದ್ದ ನಮಗೊಂದು ಲಾಭ ಆಗೈತ್ರಿ. ಅದಕ್ಕಂತ ಅದನ್ನ ಅಷ್ಟ್ ಮಾಡ್ಕೋತ ಹೊಂಟೇವ್ರಿ.
ಓಕೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರ, ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.